ಅವ್ರಿಗೆ ಈ ಒಂದು jewellery ಸಿಗುತ್ತೆ. ಎಲ್ರಿಗೂ ಸಿಗುತ್ತಾ? ಖಂಡಿತ. ಮೋಸ್ಟ್ ಟ್ರೆಂಡಿಂಗ್ ಸೆಟ್ ಇದು. ಸಖತ್ತಾಗಿ ಬಂದಿದೆ ನಿಜವಾಗ್ಲೂ. ಸೀದಾ ಕ್ವಾಲಿಟಿ, ಫಿನಿಶಿಂಗ್, ಡಿಸೈನ್ ಸೂಪರ್ ಆಗಿದೆ. ಜಸ್ಟ್ ಸೀದಾ ಕ್ವಾಲಿಟಿ ಅಂಡ್ ಫಿನಿಶಿಂಗ್ ಮಸ್ತಾಗಿದೆ ಮಾತ್ರ. ಸೆಟ್ಟು ಸೂಪರ್ ಆಗಿದೆ. ಈ ಡಿಸೈನ್ ನೀವು ಗೋಲ್ಡ್ ಅಲ್ಲಿ ನೋಡಿಲ್ದಿರೋ ಚಾನ್ಸೇ ಇಲ್ಲ. ಗೋಲ್ಡ್ ಡಿಸೈನ್ ಇನ್ಸ್ಪೈರ್ ಆಗಿ ಈ ಒಂದು ಡಿಸೈನ್ ಮಾಡಿಸಿರುವಂತದ್ದು. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ತುಂಬಾ ಜನ ನನ್ನ ಹತ್ರ ಕೇಳ್ತಾ ಇದ್ರಿ, ಮ್ಯಾಮ್ ಗಿವ್ ಅವೇ ಇಲ್ವಾ, ಆಫರ್ ಇಲ್ವಾ, ಹೊಸ ವರ್ಷ ಬಂತು ಅಂತೆಲ್ಲ ಕೇಳ್ತಾ ಇದ್ರಿ. ಎಸ್, ನಾನಿವತ್ತು ನಿಮ್ಗೋಸ್ಕರ ಅಂತ ಹೇಳ್ಬಿಟ್ಟು ಒಬ್ ಒಂದಲ್ಲ ಎರಡಲ್ಲ ಮೂರ್ ಮೂರು jewellery ನ ಮೂರು ಜನಕ್ಕೆ ಆಫರಲ್ಲಿ, ಸಾರಿ ಆಫರ್ ಅಲ್ಲ, ಗಿವ್ ಅವೇ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಎಸ್, ನಾನು ನಿನ್ನೆ ತಾನೇ ಹೇಳಿದ್ದೆ ಇದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸೊ ಫಸ್ಟ್ ಬಂದ್ಬಿಟ್ಟು ಈ ಒಂದು ಸಕ್ಕತ್ತಾಗಿರುವಂಥ ಸೆಮಿ ಬ್ರೈಡಲ್ ಸೆಟ್ಟು ನಿಮ್ಗೆ ಇದರಲ್ಲಿ ನೋಡಿ ಲಕ್ಷ್ಮಿ ಸೆಟ್ಟು ಬರುತ್ತೆ. ಸೂಪರ್ ಆಗಿದೆ ಸೆಟ್ಟು. ನಿಮ್ಗೆ ಕ್ವಾಲಿಟಿ ವೈಸ್ ನೀವು ನೋಡ್ಬೋದು, ಸಖತ್ತಾಗಿದೆ ಕ್ವಾಲಿಟಿ ಅಂತೂ. ನಾನು ಏನು ಸೇಲ್ ಮಾಡ್ತೀನಿ ಅದರಲ್ಲೇ ಒಂದು ನಾನು ಚೂಸ್ ಮಾಡಿ ನಾನು ನಿಮಗೆ ಕೊಡ್ತಾ ಇರೋದು. ಲಾಂಗ್ ಹಾರ, ಶಾರ್ಟ್ necklace, ಹಿಚ್ ಚೈನು, ಚೈನ್ ಕೂಡ ಅಷ್ಟೇ ಲೆಂತಿಯಾಗೇ ಇದೆ. ಸಿ ಇಷ್ಟುದ ಲೆಂತಿಯಾಗೇನೆ ಬರುತ್ತೆ. ಬಟ್ ನನಗೆ ಇದನ್ನ ಹಾಕೋದಕ್ಕೆ ಐಡಲ್ ಇಲ್ಲ ಅಂತ ಹೇಳ್ಬಿಟ್ಟು ಇದಕ್ಕೆ ಹಾಕಿಟ್ಟಿದ್ದೀನಿ ಅಷ್ಟೇ. ವಿತ್ jumka ಕೂಡ ಬರುತ್ತೆ. ಸೊ ಇದ್ರದ್ದು ರೂಲ್ಸ್ ಏನಪ್ಪಾ ಅಂತ ಅಂದ್ರೆ, ಯಾರೆಲ್ಲ ಒಂದೂವರೆ ಸಾವಿರ ರೂಪಾಯಿಗಿಂತ ಜಾಸ್ತಿ ಬಜೆಟಲ್ಲಿ ಪರ್ಚೇಸ್ ಮಾಡ್ತೀರಾ ಅವ್ರಿಗೆ ಈ ಒಂದು jewellery ಸಿಗುತ್ತೆ. ಎಲ್ರಿಗೂ ಸಿಗುತ್ತಾ? ಖಂಡಿತವಾಗೂ ಇಲ್ಲ. ನಾನು ಅಷ್ಟೊಂದು ದಿನ ಶ್ರೀಮಂತೆ ಆಗಿಲ್ಲ. ಸೊ ನನ್ನ ಕಸ್ಟಮರ್ಸು ಕೇಳಿದಕ್ಕೋಸ್ಕರ ನಾನು ಏನೋ ಒಂದು ನನ್ನ ಕೈಲಾದಷ್ಟು ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಈಗ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಮೇಲೆಲ್ಲ ಯಾರೆಲ್ಲ ಪರ್ಚೇಸ್ ಮಾಡ್ತಾರೆ ಅವ್ರ ನೇಮು ಮತ್ತು ಫೋನ್ ನಂಬರ್ನ ಬರ್ಕೊಂಡು ಇಟ್ಕೋತೀನಿ ನಾನು. ಸೊ ಹೊಸ ವರ್ಷದ ದಿನ ನಾನು ಅದನ್ನು ಲಕ್ಕಿ ಡಿಪ್ಪಾಗಿ ಓಪನ್ ಮಾಡ್ತೀನಿ. ಯಾರ್ದು ನೇಮು ಮತ್ತು ಫೋನ್ ನಂಬರ್ ಸಿಗುತ್ತೆ ಅವ್ರಿಗೆ ಈ ಒಂದು ಜುವೆಲ್ಸ್ ನಾನು ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಸೊ ಇದು ಒಂದು ಸೆಟ್ಟು, ಓಕೆನಾ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ನಾವು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಪರ್ಚೇಸ್ ಮಾಡಲ್ಲ, ಸ್ವಲ್ಪ ಕಮ್ಮಿ ಜುವೆಲ್ಸ್ ಪರ್ಚೇಸ್ ಮಾಡ್ತೀವಿ, ಮತ್ತು ನಮಗೇನಿಲ್ವಾ ಅಂತ ಕೇಳೋರ್ಗೆ ಯಾರೆಲ್ಲ ಎಂಟುನೂರು ರೂಪಾಯಿಗೆ ಮೇಲ್ಪಟ್ಟು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಈ ಒಂದು ಲಕ್ಷ್ಮಿ ಲಾಂಗ್ ಹಾರ ಸಿಗುತ್ತೆ ವಿತ್ jumka ಸಿಗುತ್ತೆ. ಸಿ ಸಕ್ಕದಾಗಿರುವಂಥ ಇದು ಬಂದ್ಬಿಟ್ಟು ನಿಮಗೆ ಐಶ್ವರ್ಯ ಲಕ್ಷ್ಮಿ ಹಾರ ಆಗಿರುತ್ತೆ, ಮಿಂಟ್ ಬೀಡ್ಸಲ್ಲಿ ಬರುತ್ತೆ. ಆ್ಯಂಡ್ ಇದಕ್ಕೆ ಈ ಥರ jumka ಕೂಡ ಬರುತ್ತೆ ಗ್ರೀನ್ ಬೀಡ್ಸಲ್ಲಿ. ಆ್ಯಂಡ್ ಇದು ಹಾಫ್ ಈ ಥರ ಹಾಫ್ ಬೀಡ್ಸಲ್ಲಿ ಬಂದಿರುವಂಥ ಒಂದು ಹಾರ ಆಗಿರುತ್ತೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಎಲ್ರಿಗೂ ಗೊತ್ತು ಎಂಟುನೂರ ಐವತ್ತು ರೂಪಾಯಿ ಅಂತ ಹೇಳ್ಬಿಟ್ಟು. ಬಟ್ ಇದನ್ನ ನಾನು ಎಂಟುನೂರು ರೂಪಾಯಿ ಮೇಲೆ ಯಾರು ಪರ್ಚೇಸ್ ಮಾಡ್ತಾರೆ ಅದ್ರ ಒಬ್ರಿಗೆ ನಾನು ಲಕ್ಕಿ ಡಿಪ್ಪಲ್ಲಿ ಕೊಡ್ತಾ ಇದ್ದೀನಿ. ಸೊ ಒಂದನೇ ತಾರೀಕು ನಾನು ಇದನ್ನ ರಿವೀಲ್ ಮಾಡಿ ನಾವು ಏಯ್ಟ್ ಹಂಡ್ರೆಡ್ ರುಪೀಸ್ಗೆಲ್ಲ ಪರ್ಚೇಸ್ ಮಾಡಲ್ಲ ಮ್ಯಾಮ್, ನಾವು ಚಿಕ್ಕ ಪುಟ್ಟ ಬಳೆ ಅಥವಾ necklace ಗಳು ಈ ಥರದನ್ನು ಪರ್ಚೇಸ್ ಮಾಡ್ತೀವಿ, because ನಮಗೆ ಸಿಂಪಲ್ ಅಂದರೆ ಇಷ್ಟ ಅಂತ ಕೇಳೋರಿಗೆ. ಸೊ ಈ ಒಂದು pure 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 A D stone necklace ನಾನು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಸಕ್ಕತ್ತಾಗಿದೆ. ಸೊ ನೋಡ್ತಾ ಇರ್ಬೋದು. ಇದಕ್ಕೂ ಕೂಡ ಅಷ್ಟೇ ನಿಮಗೆ ತ್ರೀ ಇಯರ್ಸ್ ವಿತ್ ವಾರಂಟಿ ಜೊತೆಗೆ ಕೊಡ್ತೀನಿ ನಾನು. ಒಂದೇ ಒಂದು ಸ್ಟೋನ್ ಬ್ಲ್ಯಾಕ್ ಆದರೂ ಕೂಡ ಗಿವ್ ಅವೇ ಅಂತಲ್ಲ, ಬೇಕಾದ್ರೆ ನೀವು ಪೀಸ್ ಟು ಪೀಸ್ ಬಂದು ಎಕ್ಸ್ಚೇಂಜ್ ಕೂಡ ನೀವು ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ.
ಇದಾಗಿರ್ಬೋದು long haram ಅಥವಾ combo set. ನೀವು ಮೂರನ್ನು ಕೂಡ ನನ್ನ ಪೇಜಲ್ಲಿ ಆಲ್ರೆಡಿ ನೋಡಿರ್ತೀರ, ಪ್ರೈಸ್ ಕೂಡ ನೋಡಿರ್ತೀರ. ಕೆಲವ್ರು ಹೆಂಗೆ ಹೆಂಗೆ ಅಂದರೆ ಗಿವ್ ಅವೇ ಕೊಟ್ಟರೆ ಒರಿಜಿನಲ್ ಪ್ರಾಡಕ್ಟ್ಗಳನ್ನೇ ಕೊಡೋದಿಲ್ಲ, ಅವರು ಸೇಲ್ ಮಾಡೋ ಪ್ರಾಡಕ್ಟೇ ಒಂದಾಗಿರುತ್ತೆ, ಕೊಡೋ ಪ್ರಾಡಕ್ಟೇ ಒಂದಾಗಿರುತ್ತೆ. ಆ ಥರ ನಾನು ಖಂಡಿತವಾಗೂ ಮಾಡೋದಿಲ್ಲ. ಇದೆಲ್ಲ ಕೂಡ ನೀವು ಆಲ್ರೆಡಿ ನನ್ನ ಪೇಜಲ್ಲಿ ನೋಡಿರ್ತೀರ. ಸೊ ಫೈವ್ ಹಂಡ್ರೆಡ್ ರುಪೀಸ್ ವರ್ತ್ಗೆ ಇದಿರುತ್ತೆ. long haram ಬಂದ್ಬಿಟ್ಟು ಎಂಟುನೂರು ರೂಪಾಯಿ ವರ್ತ್ಗಿರುತ್ತೆ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಬಂದ್ಬಿಟ್ಟು ನಿಮಗೆ ಫುಲ್ ಸೆಟ್ ಇರುತ್ತೆ. ನೀವು ಪರ್ಚೇಸ್ ಮಾಡೋದ್ರ ಮೇಲೆ ನಾನು ಎಲ್ಲ ನೇಮನ್ನು ಕೂಡ ಬರ್ಕೊಂಡು ಸೊ ಹೊಸ ವರ್ಷದ ದಿನ ಈವ್ನಿಂಗ್ ಫೈವ್ ಓ ಕ್ಲಾಕ್ಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಸೊ ಆ ವಿಡಿಯೋದಲ್ಲಿ ನಿಮಗೆ ವಿನ್ನರ್ ಯಾರು ಅಂತ ಗೊತ್ತಾಗುತ್ತೆ. ಸೊ ಇನ್ನೂ ಯಾಕೆ ವೆಯ್ಟ್ ಮಾಡ್ತಿದ್ದೀರಾ? ನಿಮಗೆ ಫ್ರೀ ಶಿಪ್ಪಿಂಗ್ ಇದೆ, ಕಡಿಮೆ ಪ್ರೈಸ್ ಇದೆ, ಜೊತೆಗೆ ಗಿಫ್ಟ್ ಕೂಡ ಕೊಡ್ತಾ ಇದೀವಿ ಅಂದ್ರೆ ನೀವು ಇನ್ನೂ Adya jewellery purchase ಮಾಡೋದಕ್ಕೆ ಯೋಚನೆ ಮಾಡಂಗೇ ಇಲ್ಲ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂದ್ರೆ ಲೈಕ್ ಈ ಥರ ಆಲ್ರೆಡಿ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಈ ಥರ ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತೀನಿ ನಂಗೆ ಈ ಥರ ಕಾಂಬೋ ಸೆಟ್ಗಳು ಬೇಕು ಮ್ಯಾಮ್ ತೋರಿಸಿ ಅಂತ ಹೇಳ್ತಾರೆ. ಎಸ್, ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಆ್ಯಂಡ್ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ, ಅಥವಾ ಇನ್ನೊಂದು ಏನು ಗೊತ್ತಾ, ಶಾಪಿಗೆ ಬಂದು ಪರ್ಚೇಸ್ ಮಾಡಿದವ್ರು ಕೂಡ ನೇಮು ಮತ್ತು ಫೋನ್ ನಂಬರ್ ತೊಗೊಂಡು ನೋಟ್ ಮಾಡಿ ಇಟ್ಕೊಂತೀವಿ. If in case ಅವ್ರ ನೇಮ್ ಬಂದ್ರು ಕೂಡ ಅವ್ರು ಬಂದು ಶಾಪ್ ಹತ್ರ ಇಸ್ಕೊಂಡು ಹೋಗ್ಬೋದು, ಇಲ್ಲ ದೂರದಿಂದ ಬಂದಿದ್ದವ್ರ ಕಡೆ ನಾವು ಮತ್ತೆ ಅವ್ರಿಗೆ ಕೊರಿಯರ್ನ ಮಾಡ್ಕೊಡ್ತೀವಿ. ಸೊ ಆನ್ಲೈನ್ ಆಫ್ಲೈನ್ ಎರಡೂ ಕಡೆ ಕೂಡ ಈ ಒಂದು ಆಫರ್ ಅವೈಲಬಲ್ ಇದೆ. ಟೆಂಪಲ್ ಡಿಸೈನಲ್ಲಿ ಸಖತ್ ಸೂಪರ್ ಆಗಿರೋವಂಥ ಒಂದು ಸೆಟ್ಟು, ಲಕ್ಷ್ಮಿ ಸೆಟ್ಟು ಸೂಪರಾಗಿ ಬಂದಿದೆ ಗೈಸ್. ಇದನ್ನ ಆಲ್ರೆಡಿ ನೀವು ನೋಡಿರ್ತೀರಾ. ತುಂಬ ಅಂದರೆ ತುಂಬ ದಿನ ಅಲ್ಲ, ತುಂಬ ತಿಂಗಳಾದ್ಮೇಲೆ ನಾನು ಇದನ್ನ ರೀಸ್ಟಾಕ್ ಮಾಡ್ತಿರೋದು. ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾನೆ ಇದ್ರಿ, ಯಾವಾಗ ರೀಸ್ಟಾಕ್ ಮಾಡ್ತೀರಾ ಮ್ಯಾಮ್ ಹೇಳಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಇಲ್ಲಿ ಗುಡ್ ನ್ಯೂಸ್ ಅಂದರೆ ಒಂದು ರೀಸ್ಟಾಕ್ ಆಗಿದೆ, ಇನ್ನೊಂದು ಪ್ರೈಸ್ ಡೌನ್ ಆಗಿದೆ. ನಂಗೆ ಎಗೇನ್ ರೀಸ್ಟಾಕ್ ಆದಾಗ ಪ್ರೈಸ್ ಡೌನ್ ಆದಾಗ ನಿಜವಾಗ್ ಖುಷಿ ಆಗ್ಬಿಡುತ್ತೆ. ಬಟ್ ಕ್ವಾಲಿಟಿ ಅಂತೂ ಅದೇ ಕ್ವಾಲಿಟಿ ಮೇಂಟೈನ್ ಆಗಿರುತ್ತೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಏನು ಪೆಂಡೆಂಟ್ ಬಂದಿದೆ ಗಜಲಕ್ಷ್ಮಿದು, ಅದೇ ಥರದಲ್ಲಿ ನಿಮಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಸೂಪರ್ ಆಗಿದೆ. ಇದಕ್ಕೆ ಜುಮ್ಕಿ ಬರೋದಿಲ್ಲ, ಬದಲಾಗಿ ಇದೇ ಥರದ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿ ಇದು ಬಂದ್ಬಿಟ್ಟು ನಿಮಗೆ ಫೈವ್ ಲೇಯರ್ಸ್ ಅಲ್ಲಿ ವೈಟ್ ವಿತ್ ಗೋಲ್ಡ್ ಬೀಡ್ಸ್ ಕೂಡ ಅಟ್ಯಾಚ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ಬ್ರೈಡು ನಾನ್ ಬ್ರೈಡು ಇಬ್ಬರು ಕೂಡ ಯೂಸ್ ಮಾಡ್ಬೋದು. ಒಂದು ಸಿಂಗಲ್ long haram ಆದ್ರೂ ಹಾಕೋಬೋದು ಅಥವಾ ಕಾಂಬೋ ಆದ್ರೂ ಹಾಕೋಬೋದು. ನಿಮ್ಮ ವೆಕೇಶನ್ಸ್ ಅಥವಾ ನಿಮ್ಮ ಫಂಕ್ಷನ್ಸ್ ಏನಿರುತ್ತೆ ಅದ್ರ ತಕ್ಕನಾಗಿ ನೀವು ಡಿಸೈನ್ ಮಾಡ್ಕೊಂಡು ಹಾಕೋಬೋದು. ಸೂಪರ್ ಆಗಿದೆ ಮಾತ್ರ, ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾತಾಡಂಗೆ ಇಲ್ಲ ಗೈಸ್, ಅಷ್ಟು ಚೆನ್ನಾಗಿದೆ. ಇವನ್ ಇದನ್ನ ಯಾವ ಲೆವೆಲಿಗೆ ಕ್ವಾಲಿಟಿ ಇದೆ ಅಂತಂದರೆ ನೀವು ಏನಾದ್ರು ರೆಂಟಲ್ ಬಿಸ್ನೆಸ್ ಮಾಡೋರಾಗಿದ್ರೆ ಸೊ ಆರಾಮಾಗಿ ತಗೋ, ನೀವು ರೆಂಟಲ್ ಬಿಸ್ನೆಸ್ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಾಗುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು just rupees thousand five ninety nine rupees, ಸಾವಿರದ ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನಾನ್ ಐಡಲ್ಲು ಬಟ್ ನೋಡೋದಕ್ಕೆ ಮಾತ್ರ ತುಂಬ ಟ್ರೆಡಿಷನಲ್ ಆಗಿ ಕಾಣಿಸುತ್ತೆ. ಇವನ್ ಡಿಸೈನ್ ಇದೆಯಲ್ಲ ಸಖತ್ತಾಗಿ ಬಂದಿರೋ ಡಿಸೈನ್, ಫಿನಿಶಿಂಗ್ ನೀವು ನೋಡ್ತಾ ಇರ್ಬೋದು. ನಾನು ಫುಲ್ಲು ಝೂಮ್ ಮಾಡಿ ಫಿನಿಶಿಂಗ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದ್ಬಿಟ್ಟು ನಿಮಗೆ ಒನ್ ಗ್ರಾಮ್ gold polish ಬರುತ್ತಲ್ಲ ಆ ಶೇಡಲ್ಲಿ ಬರುತ್ತೆ. ಸಖತ್ತಾಗಿ ಬಂದಿದೆ. ಇದು ನೋಡ್ಬೋದು, ಇದು ಮಲ್ಟಿ ಕಲರ್ ನಿಮಗೆ ರೂಬಿ ಮತ್ತೆ ಗ್ರೀನ್ ಅಲ್ಲಿ ಡಿಸೈನ್ ಕೂಡ ಬಂದಿದೆ. ಸೊ ನಿಮಗೆ ಗೋಲ್ಡ್ ತರ ಕಾಣಿಸೋದಕ್ಕೆ ಸೊ ಪಾಲಿಶ್ ಮಾತ್ರ ಅಲ್ಲ, ಲಾಸ್ಟ್ ಅಲ್ಲಿ ಬಂದಿರೋ ಬೀಡ್ಸ್ ಕೂಡ ನಿಮಗೆ ಮಲ್ಟಿ ಕಲರ್ ಅಲ್ಲೇ ಬಂದಿದೆ. ಅಂಡ್ jumka ಬಂದ್ಬಿಟ್ಟು ಈ ತರ ಮಲ್ಟಿ ಕಲರ್ jumka ನೇ ಬರುತ್ತೆ, ವಿತ್ ನಾನ್ ಫ್ಲವರ್ ಡಿಸೈನ್ ಅಲ್ಲೇ ಬರುತ್ತೆ. ಸೂಪರ್ ಆಗಿದೆ ಗೈಸ್ ಕಾಂಬೋ ಡಿಸೈನ್ ಅಂತೂ. ಸಿ ನಿಮಗೆ ಫಿನಿಶಿಂಗ್ ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಆ ಶೇಡ್ ಆಗಿರ್ಬೋದು ಅಥವಾ ಇಲ್ಲಿ ಕೊಟ್ಟಿರೋ ಚಿಕ್ಕ ಚಿಕ್ಕ ಡಿಸೈನು ಕೂಡ ಅಷ್ಟೇ ಸಖತ್ತಾಗಿ ಕೊಟ್ಟಿದ್ದಾರೆ. ಆ್ಯಂಡ್ this beautiful ಆಗಿರುವಂತಹ ಈ ಒಂದು combo set ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ರುಪೀಸ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free ಶಿಪ್ಪಿಂಗಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಆಫರ್ ಇದೆ, ಮಿಸ್ ಮಾಡ್ಕೋಬೇಡಿ. ನಿಮ್ಮ ಮುಂಚೆ ಪ್ರೈಸು ಈ ಪ್ರೈಸು ಕಂಪೇರ್ ಮಾಡಿದ್ರೆ ತುಂಬಾ ಪ್ರೈಸ್ ಕಮ್ಮಿ ಆಗಿರುತ್ತೆ. ಸೊ ಪ್ರೈಸ್ ಡೌನ್ ಇದ್ದಾಗೆ ಪರ್ಚೇಸ್ ಮಾಡಿಬಿಡಿ. ಈ ಡಿಸೈನ ನೀವು ಗೋಲ್ಡಲ್ಲಿ ನೋಡಿಲ್ದಿರೋ ಚಾನ್ಸೇ ಇಲ್ಲ. ಗೋಲ್ಡ್ ಡಿಸೈನ್ ಇನ್ಸ್ಪೈರ್ ಆಗಿ ಈ ಒಂದು ಡಿಸೈನ್ನ ಮಾಡಿಸಿರುವಂಥದ್ದು ಸಖತ್ತಾಗಿ ಬಂದಿದೆ. ಈ ಡಿಸೈನ ನೀವು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಗೋಲ್ಡಲ್ಲಿ ಖಂಡಿತ ನೋಡಿರ್ತೀರ, ಅಷ್ಟು ಚೆನ್ನಾಗಿರುವಂಥ ಡಿಸೈನ್ ಇದಾಗಿರುತ್ತೆ. ತುಂಬಾನೇ ಯುನೀಕ್ ಆಗಿದೆ ಪ್ಯಾಟ್ರನು. ನಿಮಗೆ ಪಾಲಿಶ್ ಕೂಡ ಅಷ್ಟೇ ನೋಡೋದಕ್ಕೆ gold polish ಥರನೇ ಬರುತ್ತೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ತುಂಬ ಲೈಟ್ ವೆಯ್ಟ್ ಇದೆ ಗೈಸ್. ಹಾಗಾಗಿ ಲೈಕ್ ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಕಾಣಿಸೋದು. ಅಷ್ಟು ವೆಯ್ಟೇ ಅಲ್ಲ, ಫುಲ್ಲು ಲೈಟ್ ವೆಯ್ಟ್ ಇದೆ, ಅಷ್ಟು ಸೂಪರ್ ಆಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಬರುತ್ತೆ. ಲಾಸ್ಟಲ್ಲಿ ಮಲ್ಟಿ ಕಲರ್ ಬೀಡ್ಸ್ ಇರೋದ್ರಿಂದ ಇದಕ್ಕೂ ಕೂಡ ಮಲ್ಟಿ ಕಲರ್ ಬೀಡ್ಸ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. necklace ಕೂಡ ಅಷ್ಟೇ ಅಷ್ಟೇ ಲೈಟ್ ವೆಯ್ಟ್ ಆಗಿ ಕೊಟ್ಟಿದ್ದಾರೆ. ಫಿನಿಶಿಂಗ್ ಅಂತೂ ನೋಡಿ ಸಖತ್ತಾಗಿ ಬಂದಿದೆ. ಕ್ವಾಲಿಟಿ ವೈಸ್ ಅಂತೂ ಮಾತಾಡಂಗಿಲ್ಲ, ಅಷ್ಟು ಸೂಪರ್ ಆಗಿದೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand two ninety nine rupees free ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, same as it is gold ಥರನೇ ಕಾಣಿಸುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ. ಮ್ಯಾಮ್ ಒನ್ ಗ್ರಾಮ್ ಗೋಲ್ಡಾ ಪಾಲಿಶ್ ಮಾಡ್ಕೊಡ್ತೀರಾ? ಖಂಡಿತವಾಗಲ್ಲ. ಬಟ್ ಇದು ಲುಕ್ ವೈಸ್ ಮಾತ್ರ ಹಾಗೆ ಕಾಣಿಸುತ್ತೆ. ಒನ್ ಗ್ರಾಮ್ ಗೋಲ್ಡ್ ಅಂದ ತಕ್ಷಣ ನಿಮಗೆ ಗೋಲ್ಡನ್ ಹಾಕಿ ಕೊಟ್ಟಿರೋದಿಲ್ಲ, ಜಸ್ಟ್ ಪಾಲಿಶ್ನ ಹಾಕಿ ಕೊಟ್ಟಿರ್ತಾರೆ ಅಷ್ಟೇ. ನೀವು ಅದಕ್ಕೆ ರೀಪಾಲಿಶ್ ಮಾಡಿಸ್ತಾನೆ ಇರಬೇಕು, ಬಟ್ ಇದಕ್ಕೆ ರೀಪಾಲಿಶ್ ಮಾಡಿಸ್ ಮಾಡಿಸೋ ನೆಸೆಸಿಟಿನೇ ಬರೋದಿಲ್ಲ ನಿಮಗೆ. ಸೊ ತುಂಬ ಚೆನ್ನಾಗಿದೆ, ಸೊ ಮಿಸ್ ಮಾಡ್ಕೋಬೇಡಿ. ಮೋಸ್ಟ್ ಟ್ರೆಂಡಿಂಗ್ ಸೆಟ್ ಇದು, ಸಖತ್ತಾಗಿ ಬಂದಿದೆ ನಿಜವಾಗ್ಲೂ. ಸೀದಾ ಕ್ವಾಲಿಟಿ, ಫಿನಿಶಿಂಗ್, ಡಿಸೈನ್ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಲಾಸ್ಟ್ ಅಲ್ಲಿ ಬಂದಿರುವಂಥ ಈ ಗೋಲ್ಡ್ ಬೀಡ್ಸ್ ಅದು ಎಕ್ಸ್ಟ್ರಾ ಹೈಲೈಟ್ ಲುಕ್ನ ಕೊಡ್ತಾ ಇದೆ. ಅಂಡ್ ಇದಕ್ಕೆ ಜುಮ್ಕಿ ಬರೋದಿಲ್ಲ, ಬದಲಾಗಿ ನೋಡಿ ಈ ತರ ಇಯರಿಂಗ್ಸ್ ಬರುತ್ತೆ. ಸೂಪರ್ ಆಗಿದೆ ಇಯರಿಂಗ್ಸ್ ಕೂಡ ಅಷ್ಟೇನೆ. ಅಂಡ್ ನೀವು ಇಲ್ಲಿ ನೋಡ್ತಾ ಎಷ್ಟು ಡೀಟೇಲಿಂಗ್ ಆಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ಅಂತ ಅಂದ್ರೆ ಸೂಪರ್ ಆಗಿ ಬಂದಿದೆ. ನನ್ಗೆ ಈ ಫೋನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, because ನಂಗೆ ಲಾಸ್ಟ್ ಟೈಮು ಇದ್ದಿದ್ದ ಫೋನಲ್ಲಿ ನಾನು ಕಣ್ಣಮ್ಮಗೆ ನೋಡ್ತಾ ಇಲ್ಲ ಆ್ಯಕ್ಚುಲಿ, ಬಟ್ ಅದು ಕೂಡ ನನಗೆ ಅನ್ನ ಹಾಕಿರೋದೇನೆ. But compare to video quality ನನಗೆ ಇದ್ರಲ್ಲಿ ಹೆಂಗಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಕ್ಟಾಗಿ ಹಂಗೆ ತೋರಿಸ್ತಾ ಇದೆ. ನಂಗೆ ಅದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಆ ಫೋನಿಂದ ನಾನು ಈ ಫೋನ್ ತೊಗೊಳಕ್ಕೆ ದುಡ್ಡು ದುಡ್ಕೊಳಕ್ಕೆ ನಂಗೆ ಆಗಿದ್ದು. ಬಟ್ ಏನಂತಾನೆ ನನಗೆ ತುಂಬ ಖುಷಿ ಕೊಡುತ್ತೆ, because ನನ್ನ ಕಸ್ಟಮರ್ಸ್ಗೆ ನಾನು ಹೆಂಗಿದೆ ಎಕ್ಸಾಕ್ಟಾಗಿ ಹಾಗೆ ತೋರಿಸ್ತಾ ಇದ್ದಿಲ್ಲ ಅಂತ ತುಂಬ ಖುಷಿ ಕೊಡುತ್ತೆ. ಈ ಥರ ಚಿಕ್ಕ ಚಿಕ್ಕ ಫಿನಿಶಿಂಗ್ಸ್ ಎಲ್ಲ ನೋಡಿ, ಈ ಥರ ಒಂದು ಪಿಕಾಕ್ ಬಂದಿದ್ರೆ ಪಿಕಾಕ್ ಮೈ ಮೇಲೆ ಏನು ರೆಕ್ಕೆ ಇರುತ್ತಲ್ಲ ಅದನ್ನು ಕೂಡ ಇಲ್ಲಿ ಫಿನಿಶಿಂಗ್ ಆಗಿ ಕೊಟ್ಟಿದ್ದಾರೆ. ಈ ಥರ ಫಿನಿಶಿಂಗ್ ಎಲ್ಲ ನಾನು ತೋರ್ಸೋಕ್ಕೆ ಆಗ್ತಿರ್ಲಿಲ್ಲ, ಜಸ್ಟ್ ಹಿಂಗೆ ತೋರಿಸ್ಬೇಕಾಗಿತ್ತು. ಇಷ್ಟು ಡೀಟೇಲಿಂಗ್ ಆಗಿ ಅದ್ರಲ್ಲಿ ಕಾಣಿಸ್ತಾ ಇರಲಿಲ್ಲ, ಬಟ್ ಇದ್ರಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ಎಸ್ this beautiful ಆಗಿರೋದು ಈ ಒಂದು combo set ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand two ninety nine rupees free ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ನಾನು ಎಷ್ಟು ಸಲ ರೀಸ್ಟಾಕ್ ಮಾಡಿಸಿದ್ರು ಕೂಡ ಅಷ್ಟೇ ಬೇಗ ಖಾಲಿಯಾಗುವಂಥ set coin Lakshmi design set. ತುಂಬಾನೇ ಎಲ್ಲರೂ ತುಂಬ ಅಲ್ಲ ಎಲ್ರಿಗೂ ಗೊತ್ತಿರುತ್ತೆ, ನನ್ನ ಪೇಜನ್ನು ಯಾರೆಲ್ಲ ಫಾಲೋ ಮಾಡ್ತಿದ್ರು ಎಲ್ರಿಗೂ ಈ ಸೆಟ್ ಗೊತ್ತಿರುತ್ತೆ. ತುಂಬಾನೇ ಚೆನ್ನಾಗಿರುವಂಥ ಒಂದು ಕಾಯಿನ್ ಲಕ್ಷ್ಮಿ ಡಿಸೈನ್ ಸೆಟ್ಟು ಸಕ್ಕತ್ತಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಎಷ್ಟು ಸಲ ರೀಸ್ಟಾಕ್ ಮಾಡಿಸಿದ್ರು ಕೂಡ ಅದೇ ಕ್ವಾಲಿಟಿನ ಮೇಂಟೈನ್ ಮಾಡ್ತಿದ್ವಿ. ಆ್ಯಂಡ್ ಗೈಸ್ ಇಲ್ಲಿ ಬಂದ್ಬಿಟ್ಟು ನೋಡ್ಬೋದು, ಇದು ಪ್ಲೇನ್ ಬರುತ್ತೆ, ಬಟ್ ಇಲ್ಲಿ ಮಾಪ್ ಬರುತ್ತೆ. ಪೆಂಡೆಂಟ್ ನಿಮಗೆ ಇದ್ರಲ್ಲಿ necklace ಅಲ್ಲಿ ಮಾತ್ರ ಪೆಂಡೆಂಟ್ ಬರೋದು. ಇಲ್ಲಿ ಲಾಸ್ಟಲ್ಲಿ ನಿಮ್ಗೆ ಈ ಥರ ಪ್ಲೈನಲ್ಲಿ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ jumka ಬಂದ್ಬಿಟ್ಟು ನೋಡಿ ಈ ಥರ ಬರುತ್ತೆ. ಸ್ವಲ್ಪ ಜನ ಏನಂತ ಕ್ವಶನ್ ಮಾಡ್ತಾರೆ, ಮ್ಯಾಮ್ ಇಲ್ಲೆಲ್ಲ ಸ್ಟೋನ್ ಇಲ್ಲ, ಬಟ್ ಇದ್ರಲ್ಲಿ ಯಾಕೆ ಸ್ಟೋನ್ ಇದೆ ಅಂತ ಕೇಳ್ತಾರೆ. ಅದು ನನಗೂ ಗೊತ್ತಿಲ್ಲ, ಬಟ್ ಅವ್ರು ಕೊಟ್ಟಿರೋದು ಈ jumkaನ. ಸೊ ನಿಮ್ಗೆ ಎಲ್ಲ ವಿಡಿಯೋದಲ್ಲಿ ನೋಡ್ಬೋದು, ಇದೇ jumka ನಾವು ಕೊಟ್ಟು ತೋರಿಸಿರೋದು ಕೊಟ್ಟಿರೋದು ಎಲ್ಲ ಕೂಡ ಇದೇನೇ ಇರುತ್ತೆ. ಸಕ್ಕತ್ತಾಗಿರುವಂಥ ಆ್ಯಂಟಿಕ್ ವಿತ್ gold polish ಬರುತ್ತೆ. ರೇಷ್ಮೆ ಸ್ಯಾರಿಗಳಿಗಂತೂ ಬ್ರೈಡ್ ನಾನ್ ಬ್ರೈಡ್ ಇಬ್ಬರೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand two ninety eight rupees free ಶಿಪ್ಪಿಂಗಲ್ಲಿ ನಿಮಗೆ ಸಿಗ್ತದೆ. ಸೂಪರ್ ಆಗಿದೆ, ಮಿಸ್ ಮಾಡ್ಕೋಬೇಡಿ. Just see the quality and finishings ಮಸ್ತಾಗಿದೆ ಮಾತ್ರ. ಸೆಟ್ಟು ಸೂಪರ್ ಆಗಿದೆ, ತುಂಬಾ ಗ್ರ್ಯಾಂಡ್ ಸೆಟ್ ಇದು. ನೀವು ಇದನ್ನ wedding or bride non bride ಎರಡಕ್ಕೂ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಒಂದು necklace ಆದ್ರೂ ಯೂಸ್ ಮಾಡ್ಬೋದು, ಕಾಂಬೋ ಸಿಂಗಲ್ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆ ಯೂಸ್ ಮಾಡ್ಬೋದು. ಇದು ನಿಮಗೆ ನೋಡಿ ಡಾರ್ಕ್ ಗ್ರೀನಲ್ಲಿ ಸ್ಟೋನ್ ಬಂದಿರೋದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ. ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಸ್ವಲ್ಪ ವೆಯ್ಟ್ ಕೂಡ ಇದೆ. ಸೊ ಡಾಲರ್ ಆ್ಯಕ್ಚುಲಿ ಸ್ವಲ್ಪ ವೆಯ್ಟ್ ಇರೋದು, ತುಂಬಾ ಚೆನ್ನಾಗಿ ಬಂದಿರುವಂಥದ್ದು, ಸಕ್ಕತ್ತಾಗಿದೆ ಗೈಸ್ ಕ್ವಾಲಿಟಿ ವೈಸ್ ಅಂತೂ. ನಾನು ಏನು ಫಿನಿಶಿಂಗ್ ಇದೆ ಗೊತ್ತಾ, ಸೂಪರ್ ಆಗಿದೆ. ನಿಮಗೆ ಎಲ್ಲ ಫಂಕ್ಷನ್ಸ್ಗೂ ಕೂಡ ಇದು ಆರಾಮಾಗಿ ಮ್ಯಾಚ್ ಆಗುತ್ತೆ. ಒಂದು ಸತಿ ನೀವು ಇಟ್ಕೊಂಡ್ಬಿಟ್ರೆ ನಿಮಗೆ ಫುಲ್ ಗ್ರ್ಯಾಂಡ್ ಫಂಕ್ಷನ್ ಇದ್ದಾಗ ಎರಡು ಸೆಟ್ಟನ್ನು ವೇರ್ ಮಾಡ್ಬೋದು, ಇಲ್ಲ ಸಿಂಪಲ್ ಆಗಿದ್ದಾಗ ಒಂದು necklace ಹಾಕೋಬೋದು, ಇಲ್ಲ ಒಂದು ಸಿಂಗಲ್ long haram ಹಾಕೋಬೋದು. ಬಟ್ ಸೆಟ್ ಕ್ವಾಲಿಟಿ ಅಂತೂ ಅಷ್ಟು ಚೆನ್ನಾಗಿದೆ, ಅಷ್ಟು ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, thousand four fifty rupees free shipping ಆಗುತ್ತೆ. ನೀವು ಓಲ್ಡ್ ಪ್ರೈಸ್ ನೋಡೋಂಗಿದ್ರೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿದು ತ್ರೀ ಫಿಫ್ಟಿ ರುಪೀಸ್ ಪ್ರೈಸ್ ಕಮ್ಮಿ ಆಗಿದ್ದು. ಸೊ ಮುನ್ನೂರ ಐವತ್ತು ರೂಪಾಯಿ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀವಿ. ಹೊಸ ವರ್ಷದ ಆಫರ್ ಅಂತ ಅನ್ಕೊಳ್ಳಿ, ಆಫರ್ನ ಮಿಸ್ ಮಾಡ್ಕೊಳ್ಬೇಡಿ. ಸೊ ಬೈ ಮಾಡಿ. ಶಾಪಲ್ಲಿ ಸಿಗುವಂತಹ ರೆಗ್ಯುಲರ್ ಸೆಟ್ಟಲ್ಲಿ ಇದು ಒಂದು. ಇದು ಬಂದ್ಬಿಟ್ಟು ನಿಮಗೆ ನೋಡೋದಕ್ಕೆ ಲುಕ್ ವೈಸ್ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ, ಹಾಗೆ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. Coin Lakshmi with peacock design ಇರುವಂತಹ ಸೆಟ್ಟು. ಸೊ ಪ್ರತಿಯೊಂದು ಫಿನಿಶಿಂಗು ಕೂಡ ಅಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇನ್ನೊಂದು ಏನಂದ್ರೆ ನಿಮಗೆ ಒಂದೇ ಥರ ಹಿಂಗೆ ಸ್ಟಿಫ್ ಆಗಿ ಹಿಂಗೆ ಗಟ್ಟಿ ಕುತ್ಕೊಂಡ್ಬಿಟ್ರೆ ಮತ್ತೆ ಫೋಲ್ಡ್ ಮಾಡೋಕ್ಕಾಗೋದಿಲ್ಲ, ನಿಮಗೆ ನೆಕ್ಕು ಕೂಡ ಚುಚ್ಚೋ ಚುಚ್ಚೋ ಥರ ಅನ್ಸುತ್ತೆ. ಬಟ್ ಇದು ಸಾಫ್ಟ್ ಫಿನಿಶಿಂಗ್ ಎಷ್ಟು ನೋಡೋಕಿದು ಈ ಥರ ಇದೆ, ಬಟ್ ಫಿನಿಶಿಂಗ್ ತುಂಬಾ ಸಾಫ್ಟ್ ಆಗಿ ಬಂದಿದೆ. ನೋಡ್ತಾ ಇರ್ಬೋದು, ಏನು ನಿಮಗೆ ಚುಚ್ಚೋ ಥರ ಎಲ್ಲ ಫೀಲೇ ಆಗೋದಿಲ್ಲ. ಆ್ಯಂಡ್ ನೋಡಿ ಇದು ಇಲ್ಲೆಲ್ಲ ಓಪನಬಲ್ ಇರೋದ್ರಿಂದ ನೋಡಿ ಇಲ್ಲಿದೆ ಇಲ್ಲಿದೆ ಆ್ಯಂಡ್ ಇಲ್ಲೂ ಕೂಡ ಇರೋದ್ರಿಂದ ಸೊ ನಿಮಗೆ ಸ್ಟಿಫ್ ಆಗಿ ಕುತ್ಕೊಳ್ಳಲ್ಲ. ನಿಮ್ಗೆ ಯಾವ ಥರ ಬೇಕು ನಿಮ್ಮ ಹತ್ರ ಇದನ್ನ ನೀವೇ ಸೆಟ್ ಮಾಡ್ಕೋಬೋದು, ನೀವೇ ಫಿಕ್ಸ್ ಮಾಡ್ಕೋಬೋದು. ತುಂಬಾನೇ ಚೆನ್ನಾಗಿರುವಂಥ ಒಂದು combo set ಅಂತಲೇ ಹೇಳ್ಬೋದು. ಆ್ಯಂಡ್ ಇದೊಂದು ಕ್ವಶನ್ ಕೂಡ ಅಷ್ಟೇ, ನಿಮಗೆ ನಾನ್ ಪೆಂಡೆಂಟ್ ಬರುತ್ತೆ, ಪೆಂಡೆಂಟ್ ಎಕ್ಸ್ಟ್ರಾ ಬರೋದಿಲ್ಲ. ಆ್ಯಂಡ್ ಇದಕ್ಕೆ ಸೇಮ್ ಇದೇ ಥರದ jumka ಬರುತ್ತೆ, ಎಲ್ಲದಕ್ಕೂ ಕೂಡ ಸೇಮ್ ಬರುತ್ತೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಸಾವಿರದ ನೂರ ನೂರು ರೂಪಾಯಿ. ಓಕೆ, ನೂರ ಐವತ್ತು ರೂಪಾಯಿ ಇತ್ತು. ಓಕೆ, ಪ್ರೈಸ್ ಕಮ್ಮಿ ಆಗಿದೆ, ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ಗೈಸ್, ನಾನು ಹೇಳೋದು ಒಂದೇನೆ, ಸ್ವಲ್ಪ ಜನ ಏನು ಮಾಡ್ತೀರಾ ಗೊತ್ತಾ, ಈಗ ಹಾಕಿರೋ ಯೂಟ್ಯೂಬ್ ವಿಡಿಯೋನ ಸ್ಕ್ರೀನ್ಶಾಟ್ ತೊಗೊಂಡ್ಬಂದ್ಬಿಟ್ಟು ಒಂದು ವಾರ ಹದಿನೈದು ದಿನ ಬಿಟ್ಬಿಟ್ಟು ಕೇಳ್ತೀರಾ, ಮ್ಯಾಮ್ ಈ ಪ್ರೈಸಲ್ಲಿ ಹೇಳಿದ್ದೀರಾ ಬಟ್ ನೀವು ಇವಾಗ ಪ್ರೈಸ್ ಜಾಸ್ತಿ ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಇವಾಗ ಈ ಸ್ಟಾಕು ಖಾಲಿಯಾಗಿ ಮತ್ತೆ ಇನ್ನೊಂದು ಸ್ಟಾಕು ನಿಮಗೆ ತೌಸಂಡ್ ಒನ್ ಫಿಫ್ಟಿಗೆ ಸೇಲ್ ಮಾಡೋ ಪ್ರೈಸಲ್ಲಿ ಬಂತು ಅಂತ ಅಂದರೆ ಸೊ ನಾವೇನು ಮಾಡೋಕ್ಕಾಗಲ್ಲ, ಅದೇ ಪ್ರೈಸಲ್ಲೇ ಕೊಡಬೇಕಾಗತ್ತೆ. Because ನಮ್ಮದು ಮಾರ್ಜಿನ್ ಅಂದರೆ thirty fifty below hundred rupees ಇರುತ್ತೆ. ಸೊ ನಾವು ಅದೆಲ್ಲ ಐವತ್ತು ರೂಪಾಯಿ ಮಾರ್ಜಿನ ತೆಗೆದುಬಿಟ್ರೆ ಅದು ವಿತ್ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದೀವಿ. ನಮಗೆ ಶಿಪ್ಪಿಂಗಲ್ಲೂ ಕೂಡ ನಾವು ನಾವು ಕೈಯಿಂದ ಹಾಕೋದಲ್ದೇ ನಾ ಎಕ್ಸ್ಟ್ರಾ ನಮಗೆ ಲಾಸ್ ಆಗೋ ಥರ ಆಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ನಾನು ಹೇಳುವಂಥ ಕೆಲವೊಂದಷ್ಟು ಏನು ಪ್ರೈಸ್ ಡೌನ್ ಆಗಿರುತ್ತೆ ಅಂತ ಹೇಳ್ತೀನಲ್ವಾ, ಅದೇನು ಅಂತ ಅಂದರೆ ಆ ಒಂದು ಸ್ಟಾಕು ಖಾಲಿ ಆಗೋವರೆಗೂ ಮಾತ್ರ ಆ ಪ್ರೈಸಲ್ಲಿರುತ್ತೆ. ಅದು ಖಾಲಿಯಾಗಿ ಮತ್ತೆ ನಮಗೆ ರೆಗ್ಯುಲರ್ ಪ್ರೈಸು ಹೈ ಆಯಿತು ಅಂದರೆ, ಇವಾಗ ಹೆಂಗೆ ಡೌನ್ ಆಯಿತು ಅಂತ ಹೇಳಿದ್ವಿ ಅದೇ ಥರ ಹೈಯಲ್ಲೂ ಹೇಳ್ತೀವಿ. ಸೊ ಬೆಸ್ಟ್ ನೀವು ಪ್ರೈಸ್ ಕಮ್ಮಿ ಇದ್ದಾಗೆ ತೊಗೊಂಡು ಇಟ್ಕೊಂಬಿಡಿ, ಓಕೆನಾ? ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ಲರೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಹೊಸ ಕಲೆಕ್ಷನ್ ಜೊತೆ. ಬಾಯ್.